ಕಾನೂನು ರೀತಿಯಲ್ಲಿ ಬ ಏನಿದೆಯೋ ಕಡಿವಾಣ ಹಾಕ್ಲೇಬೇಕಾಗ್ತದೆ. ಇಲ್ಲದ ಇದಕ್ಕೆ ಹೊಣೆ ನಮ್ಮ ಎಂ ಡಿ ಅವರೇ ಅನ್ನೋದಕ್ಕೆ ನೇರವಾಗಿ ಹೇಳೋದಕ್ಕೆ ಇಷ್ಟ. ಈ ಸಾರ್ವಜನಿಕರು ಮೊನ್ನೆ ನೋಡಿ ಕಾರ್ ಮೇಲೆ ಬಿದ್ದಿದೆ ಸ್ವಾಮಿ, ಕಾರ್ ಮೇಲೆ ಬಿದ್ದು ಅವ್ರ ಪಾಪ ಒಂದು ಮಗು, ಒಂದು ಹೆಂಡತಿ ಗಂಡ ಮತ್ತು ಮಗು ಇದ್ರು. ಇದಾ ಇದಾ ನಮಗ್ ಬೇಕಾಗಿರೋದು ರೋಡ್ ಸೇಫ್ಟಿ ಇದಾ ಕೊಡೋದು ನಮ್ಗೆ? ಒಂದ್ ಹಳ್ಳ ಇರಬಾರ್ದು ಅಂತಾರೆ, ಪೆಟ್ರೋಲ್ ಟೋಲ್ ಟ್ಯಾಕ್ಸ್ ಕಿತ್ಕೊಂತಾರೆ, ಎಲ್ಲಾ ರೀತಿಯಲ್ಲಿ ಸುಲಿಗೆ ಮಾಡುತ್ತೆ ಗೌರ್ಮೆಂಟ್. ಆದ್ರೂ ಕೂಡ ರೋಡಲ್ಲಿ ಹಳ್ಳಗಳು ತಪ್ಪೋದಿಲ್ಲ, ರೋಡ್ ಸೇಫ್ಟಿ ಅಂತೂ ಇಲ್ವೇ ಇಲ್ಲ. ನಮ್ಗೆ ಪ್ರಿನ್ಸಿಪಲ್ ಚೀಫ್ ಸೆಕ್ರೆಟರಿ ಹೇಳ್ತಾರಪ್ಪ, ಚೀಫ್ ಸೆಕ್ರೆಟರಿ ನೀಟಾಗಿ ನೀವು ಇದ್ರ ಬಗ್ಗೆ ಈ ಕೂಡಲೇ ಕ್ರಮ ಜರುಗಿಸಿ ಅಂತ ಇವ್ರಿಗೊಂದು ಮತ್ತು ಪಿ ಡಬ್ಲ್ಯೂ ಡಿಗೊಂದು ಹಾಕ್ತಾರೆ. ಹಾಗಲ್ವೇ? ಕ್ರಮ ಆಗಲ್ವೇ? ಯಾಕೆ ಯಾಕಾಗಲ್ಲ ಅಂದ್ರೆ ಅಲ್ಲಿ ಲಂಚ ಬಾಕ ಲಂಚ ಬಾಕ ಅಧಿಕಾರಿಗಳಿಂದ ಆಗೋದಿಲ್ಲ. ಲಂಚ ತಿಂತ ಇರೋದು, ಲಂಚಕ್ಕೋಸ್ಕರ ಏನು ಬೇಕಾದ್ರೂ ಈ ನಮ್ಮ ಕರ್ನಾಟಕದಲ್ಲಿ ಅಂತ ಹೇಳ್ತಾರಲ್ವಾ, ಹಂಗೆ ರಸ್ತೆಗಳು ಕೂಡ ಅಡ್ವರ್ಟೈಸ್ಮೆಂಟ್ ಹಾಕೊಂಡು ಅಧ್ವಾನ ಆಗೋಗಿದೆ, ಅಸಹ್ಯ ಆಗೋಗಿದೆ, ಅಕ್ರಮಗಳ ಗೂಡಾಗೋಗಿದೆ. ಅಧಿಕಾರಿಗಳ ಹೊಣೆನೇ ಇದಕ್ಕೆ ಕಾರಣ, ಅಧಿಕಾರಿಗಳೇ ಹೊಣೆ. ಮೊನ್ನೆ ಇದೇ ಜಾಗಕ್ಕೆ ಇವಾಗ ಏನು ಬೋರ್ಡ್ ಬಿದ್ದಿದೆಯೋ ಇದಕ್ಕೆ ಚೀಫ್ ಸೆಕ್ರೆಟರಿ ಬರ್ತಾರೆ ದೊಮ್ಮಸಂದ್ರಕ್ಕೆ ಬಂದು, ಅವಾಗ ಇವರು ಬರ್ತಾರೆ, ಎಂ ಡಿ ಅವರು ಎಲ್ಲಾರು ಬಂದಾಗ ಕೂಡ ನೋಡ್ಲಿಲ್ವಾ? ಅವ್ರ ಕಣ್ಣು ಕಾಣಿಸಿಲ್ವಾ? ಅವರೇ ಸಾನೆ ರೋಡ್ ಸೇಫ್ಟಿಗಿರೋದು. ಚೀಫ್ ಸೆಕ್ರೆಟರಿ ಅವರು ಆ ದೊಮ್ಮಸಂದ್ರ ಗ್ರಾಮಕ್ಕೆ ಬಂದಾಗ ಕಣ್ಣು ಕಾಣಿಸಿಲ್ವಾ ಮೇಡಮ್ಗೆ? ಮೇಡಮ್ ಅವ್ರ ಕಣ್ಣು ಕಾಣಿಸಿಲ್ವಾ? ಇದು ಏನು ನಮ್ಗೆ ಹೇಳ್ತಾರಲ್ಲ, ಹೊಲಕ್ಕೆ ಬೇಲೆ ಎದ್ದು ಬೇಲೆ ಎದ್ದು ಹೊಲನ ಮೇಯ್ತು ಅಂದಂಗೆ ಬೇಲೆ ಎದ್ದು ಹೊಲ ಹೊಲ ಮೇಯ್ಕೊಂಡು ಹೋಗ್ತಾ ಇದ್ರು ಕೂಡ ನಮ್ಮ ಅಧಿಕಾರಿಗಳು ಕೇಳೋದಿಲ್ಲ. ಇದಕ್ಕೆ ಇವತ್ತು ಏನೋ ಒಂದು ಫುಲ್ ಸ್ಟಾಪ್ ಆಗ್ಲೇಬೇಕು. ನೋಡಿ, ನಮ್ಮ ಕೆ ಆರ್ ಎಸ್ ತಂಡ, ನಮ್ಮ ಸೈನಿಕರು ಸಾರ್ವಜನಿಕರಿಗೋಸ್ಕರ ಬಂದಿದ್ದಾರೆ. ನಮ್ಗೆ ಇದ್ರ ಯಾವುದೇ ರೀತಿಯಲ್ಲಿ ಲಾಭ ಇಲ್ಲ. ನಮ್ಮ ಸಾರ್ವಜನಿಕರಿಗೋಸ್ಕರ ಎಂ ಡಿ ಮುಂದೆ ನಾವು ಕೂತಿದ್ದೀರಿ, ನೆಲದಲ್ಲೇ ಕೂತಿದ್ದೀರಿ. ಯಾಕೆ ನೆಲದಲ್ಲಿ ಕೂತಿದ್ದೀರಿ ಅಂದ್ರೆ ನಮ್ಗೆ ನ್ಯಾಯ ಬೇಕು, ನ್ಯಾಯ ಬೇಕು. ಅವ್ರ ನ್ಯಾಯ ಇಲ್ಲಿ ನಮ್ಗೆ ಎಂ ಡಿ ಅವರು ದೊರಕಿಸ್ತಾರೆ ಅಂದಾಗ ಇಲ್ಲಿಂದ ಎದ್ದು ಒಂದು ಲೆಟರ್ ಕೊಟ್ಟು ನಾವು ಹೋಗ್ತೀರಿ. ನಮ್ಗೆ ಯಾವುದೇ ರೀತಿ ಅವ್ರಿಗೆ ತೊಂದರೆ ಮಾಡ್ಬೇಕಂತಿಲ್ಲ. ಆದ್ರೆ ಮಾಡ್ತಾ ಇರೋದು ನಮಗೆ ಅವ್ರು ತೊಂದರೆ, ಅಧಿಕಾರಿಗಳು ನಮಗ್ ಮಾಡ್ತಾ ಇದ್ದಾರೆ, ದಾರಿಯಲ್ಲಿ ಸಾಯ್ತಾ ಇದ್ದಾರೆ. ಆ ಪೋಲ್ಗಳು ಗುದ್ದುಕೊಂಡು ಸುಮಾರು ಜನ ಟೂ ವೀಲರ್ ಸತ್ತಿದ್ದಾರೆ. ಆದ್ರೂ ಇದನ್ನ ಟಚ್ ಮಾಡೋ ಗೋಜಿಗೆ ಹೋಗೋದಿಲ್ಲ ಅಧಿಕಾರಿಗಳು. ಯಾಕೆ ಅಂದ್ರೆ ಇದರಲ್ಲಿ ಬೃಹತ್ ಹಣ ಇದೆ, ಭ್ರಷ್ಟಾಚಾರ ಹಣ ಇದೆ, ಮೇಯಕ್ಕೆ ಇದ್ರಲ್ಲಿ ಸಿಗ್ತಾ ಇದೆ. ಅದಕ್ಕೋಸ್ಕರ ನಮ್ಗೆ ಎಂ ಡಿ ಅವರು ಸ್ಪಂದಿಸ್ತಾ ಇದ್ದಾರೆ. ಬಟ್ ಸ್ಪಂದಿಸ್ತಿಲ್ಲ ಅನ್ನೋದಕ್ಕೆ ಒಂದೇ ಒಂದು ಕಾರಣ ಅಂದ್ರೆ, ಏಳು ವರ್ಷಗಳಿಂದ ಅವ್ರಿಗೆ ಸತತವಾಗಿ ಅವ್ರ ದೂರ ಅವ್ರ ಮೊಬೈಲ್ ಸಂಖ್ಯೆಗೆ ನಾನು ಫೋಟೋಸ್ ಕಳಿಸ್ತಾನೆ ಇದ್ದೀರಿ, ಯಾಕೆ ಕ್ರಮ ಜರುಗಿಸಿಲ್ಲ? ನಮ್ಗೆ ಇದೊಂದೇ ನೋವು ಇರೋದು ಇವ್ರ ಇವ್ರ ಕಡೆಯಿಂದ. ಆದ್ರೆ ಇವರು ನನಗೆ ಅದರಲ್ಲಿ ಇದಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಆದ್ರೆ ಇವ್ರು ನನಗೆ ಸ್ಪಂದಿಸಿಲ್ಲ.
ಇದು ಹೇಳೋಕೆ ಇಷ್ಟಪಡ್ತೀನಿ. ನೋಡಿ, ದಯವಿಟ್ಟು ನಮ್ಮ ಸಾರ್ವಜನಿಕರು ಎಚ್ಚೆತ್ಕೊಬೇಕು. ನಾವು ತೆರಿಗೆ ಕಟ್ಟೋದ್ರಿಂದ ಎಲ್ಲ ಸಂಸ್ಥೆಗಳು ನಡೀತವೆ, ಇಲ್ಲದಿದ್ದಲ್ಲಿ ಯಾವೇ ಸಂಸ್ಥೆಗಳು ನಡೆಯೋದಿಲ್ಲ. ಇದಕ್ಕೆ ನಾವಿಷ್ಟೆಲ್ಲ ಕಷ್ಟಪಟ್ಕೊಂಡು ನಾವೀಗ ಇವತ್ತು ನೋಡಿ ರಾಜಾಜಿನಗರ ಬಂದಿದ್ದೀರಿ, ಏನಕ್ಕೋಸ್ಕರ ಬಂದಿದ್ದೀರಿ? ಸಾರ್ವಜನಿಕಕ್ಕೋಸ್ಕರ ಬಂದಿದ್ದೀರಿ. ನಮ್ಮ ಪಕ್ಷ ಸಾರ್ವಜನಿಕರಿಗೋಸ್ಕರ ದುಡಿತಾ ಇದೆ, ಕೆ ಆರ್ ಎಸ್ ಪಕ್ಷ ಸಾರ್ವಜನಿಕರಿಗೋಸ್ಕರ ದುಡಿತಾ ಇದೆ. ಹಾಗಾಗಿ ಅಧಿಕಾರಿಗಳಿಗೆ ಪನಿಷ್ಮೆಂಟ್ ಆಗಬೇಕು. ಮಂತ್ರಿಗಳಿಗಂತೂ ಬಿಡಿ, ನಾನವನಲ್ಲ ನಾನವನಲ್ಲ ಅಂತ ಹೋಗ್ತಾ ಇದ್ದಾರೆ ಮಂತ್ರಿಗಳು. ಆದ್ರೂ ಅಧಿಕಾರಿಗಳನ್ನ ಕೆಲಸ ಮಾಡ್ಬೇಕಲ್ಲ, ನಮ್ಮ ಹೆಮ್ಮೆಯ ಅಧಿಕಾರಿಗಳು. ದಯವಿಟ್ಟು ಇವರು ನಮ್ಮ I A S ಅಧಿಕಾರಿ ಇರ್ತಾರೆ, ನಮ್ಮ ಎಂ ಡಿ ಇದ್ದಾರೆ. ಹಾಗಾಗಿ ಇವ್ರನ್ನ ಇವರು ಕ್ರಮ ಜರುಗಿಸ್ಬೇಕು ಅಂದ್ರೆ ಅಧಿಕಾರಿಗಳ ಮೇಲೆ ಇವ್ರಿಗೆ ಅಧಿಕಾರ ಇರೋದು. ದಯವಿಟ್ಟು ಜರುಗಿಸಿ ಅಂತ ನಿಮ್ಮ ಮುಂದೆನೆ ಕೈ ಮುಗಿದು ಕೇಳ್ತಾ ಇದ್ರಿ. ದಯವಿಟ್ಟು ಸರ್ ಪ್ಲೀಸ್ ಅವ್ರ ಮೇಲೆ ಕ್ರಮ ಜರುಗಿಸಿ.
ಖಂಡಿತ. ಈಗ ಈಗಾಗಲೇ ಈಗ ನಿಮ್ಗೆ ಅವಾಗಲೇ ಹೇಳಿದೆ, ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಇಲ್ಲ ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ.
ಇಲ್ಲ ನಿಮ್ ಕಾಲಕ್ಕೆ ಬೀಳ್ಬೇಕಾದ್ರೂ ನಾವೆಲ್ಲರೂ ಬೀಳ್ತೀರಿ. ಸಾರ್ವಜನಿಕರು ಬದುಕಬೇಕು ಅಂದ್ರೆ ನಾವು ಬೀಳ್ತೀರಿ, ಕಾಲಕ್ಕೆ ರೆಡಿ ಆಗಿದ್ದೀರಿ. ಪ್ಲೀಸ್
ಸರ್, ಆಕ್ಷನ್ ಅನ್ನೋದಕ್ಕಿಂತ ಮುಖ್ಯವಾಗಿ ಮೊದಲನೇದಾಗಿ ಬೋರ್ಡ್ ತೆರವಾಗಬೇಕು ಸರ್.
ಸಸ್ಪೆನ್ಷನ್ ಇಲ್ಲ, ತೆರಸ್ತೀವಿ.
ಇವತ್ತು ತೆರವಾಗ್ತಾ ಇದೆ, ನಾಳೆ ಬೀಳ್ತಾ ಇದೆ ಬೋರ್ಡ್.
ಈಗ ಅಲ್ಲಲ್ಲ, ಗೊತ್ತಾಯ್ತು ಗೊತ್ತಾಯ್ತು.
ಹೆಂಗ್ ಬೀಳ್ತಾ ಇದೆ? ಏನ್ ನಿದ್ದೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳಲ್ಲಿ?
ಈಗ ಈಗ ಮೂರು ಈಗ ಇವತ್ತು ಮೂರು ಗಂಟೆ
ಅಲ್ಲ, ಪ್ರತಿಯೊಂದು ಮಾಹಿತಿ ನಾವು ಇಂಚಿಂಚು ಮಾಹಿತಿ ಕೊಡ್ಬೇಕಾದ್ರೂ ಯಾಕೆ ಕಣ್ಣು ಮುಚ್ಕೊಂಡ್ ಕೂತಿದ್ದಾರೆ?
ಹಾಕ್ತಾ ಇದ್ದಾರೆ, ಬೀಳ್ತಾ ಇದೆ ಎಲ್ಲ.
ಚೆಲುವಯ್ಯ ಅವರು ಯಾಕೆ ಪ್ರತಿಯೊಂದು ಯಾವುದೇ ಒಂದು ಎಫ್ ಐ ಆರ್ ಮಾಡ್ತಾ ಇಲ್ಲ? ಯಾಕೆ? ಕಾರಣ ಏನು? ಎಫ್ ಐ ಆರ್ ಮಾಡದಿರೋದ್ ಕಾರಣ ಅಲ್ಲೇ ಕುಳಿಸ್ಕೊಂಡಿರ್ತಾರೆ. ಅಲ್ಲೇ ಕುಳಿಸ್ಕೊಂಡು ಇವರೇ ಮೆಸೇಜ್ ಕೊಡ್ತಾರೆ, ನೋಡಿ ಇಂಥ ಪತ್ರಕರ್ತರು ಫೋನ್ ಮಾಡಿ ನಮ್ಗೆ ಪ್ರೆಷರ್ ಮಾಡ್ತಾ ಇದ್ದಾರೆ, ಇಲ್ಲ ಕೆ ಆರ್ ಎಸ್ ತಂಡ ಫೋನ್ ಮಾಡಿ ಪ್ರೆಷರ್ ಮಾಡ್ತಾ ಇದ್ದಾರೆ, ಯಾಕೆ ಈ ತರ ಮೆಸೇಜ್ಗಳು ಕೊಟ್ಟು ಇದ್ ಮಾಡ್ತಾ ಇದ್ದಾರೆ?
ಅದಂತಲ್ಲ, ಅದಕ್ಕೆ ಇನ್ನೊಂದು ಹೇಳ್ತೀನಿ ಸರ್.
ಈಗ ಇಮಿಡಿಯೇಟ್ ಮಾಡ್ರಿ.
ನಾನು ನಿನ್ನೆ ಒಬ್ಬ ಸರ್ ಯಾರೋ ಒಬ್ರು ಬೋರ್ಡ್ ಮಾಲೀಕರು ಹೇಳ್ತಾರೆ, ನೀವೊಬ್ರು ಪ್ರೆಷರ್ ಮಾಡಬೇಡಿ. ಚೆಲುವಯ್ಯ ನನಗೆ ಫೋನ್ ಮಾಡ್ಬಿಟ್ಟು ಹೇಳ್ತಾವ್ರೆ, ಕೆ ಆರ್ ಎಸ್ ಅವರೊಬ್ರು ಪ್ರೆಷರ್ ಮಾಡ್ತಾ ಇದ್ರೆ ನಾವು ಆ ಬೋರ್ಡ್ ಮೇಲೆ ಟಚ್ ಮಾಡೋದಿಲ್ಲ ಅಂದ್ರೆ ಅಲ್ಲಿಗೆ ಚೆಲುವಯ್ಯಗೆ
ಅವೇನ್ ಅರ್ಥ ಏನು
ಹ್ಮ್
ಪಾಲಿದ್ಯಾ ಇಲ್ವಾ? ಅವರೇ ಬೋರ್ಡ್ ಮಾಲೀಕ ನನಗೇ ಫೋನ್ ಮಾಡಿ ನನಗೇ ಹೇಳ್ತಾರೆ, ಚೆಲುವಯ್ಯ ಮಹೇಶ್ ಒಬ್ರು ಬಾಯಿ ಮುಚ್ಚಿಸಿ, ನಾವೇನು ಕೇಳೋದಿಲ್ಲ, ನೀವು ಹಾಕೊಂಡು ಆರಾಮಾಗಿರಿ. ಯಾಕಂದ್ರೆ ಚೆಲುವಯ್ಯ ಬರ್ತಾ ಇದೆಯಲ್ಲ.
Okay, you will take immediate action ಮಾಡಿಸ್ತೀವಿ. ಈಗ ಇವತ್ತು ಇವತ್ತಿನ ನೋಟಿಸ್ ಕೊಟ್ಬಿಟ್ಟು ಒಂದು ತ್ರೀ ಡೇಸ್ ಅಲ್ಲಿ ಅವ್ರು ರಿಪ್ಲೈ ತಗೊಂಡ್ಬಿಟ್ಟು will take suspension.
ಈಗ ನಿಮ್ಗೊಂದು ಅರ್ಜಿನೂ ಕೊಡ್ತೀವಿ ಸರ್, ಅರ್ಜಿ ಕೊಟ್ಬಿಟ್ಟು ಹೊರ್ತೀರಿ.
ಕೊಟ್ಟು
ದಯವಿಟ್ಟು ಇದ ಬರೀತೀನಿ ಬರೀತಾ ಇದ್ದಾರೆ.
ಸರ್? ಆ ರೆಕಾರ್ಡ್ ಕಳಿಸ್ತೀವಿ. ಈ ರೆಕಾರ್ಡ್ ನ ಇದೇ ಚೆಲುವಯ್ಯ ಅವರು ಯಾರಿಗೆ ರೀಗನ್ ಬೋರ್ಡ್ಸ್ ಹಾಕಿರೋರ್ಗೆ ಫಾರ್ವರ್ಡ್ ಮಾಡಿದ್ದಾರೆ.
ಹ್ಮ್ ಹ್ಮ್.
ಪತ್ರಕರ್ತನ ಬೆದರಿಕೆ ಬಂದಿರೋದು ಇದು. ಯಾವ ತರ ಬೆದರಿಕೆ?